ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಂತ್ರಗಳಲ್ಲಿ ಅದ್ಭುತವಾದ ಶಕ್ತಿ ತರಂಗಗಳಿರುತ್ತೆ. ಮನೆಗಳಲ್ಲಿ ಪ್ರತಿಯೊಬ್ಬರು ಸಹ ಯಾವ್ದಾದ್ರೂ ಒಂದು ಮಂತ್ರವನ್ನ ಕಲಿತು ಅದನ್ನು ಹೇಳ್ತಾ ಇದ್ರೆ ಅವರಿಗೆ ಆ ಮಂತ್ರಗಳೇ, ಆ ಮಂತ್ರದ ಅಧಿದೇವತೆಗಳೇ ರಕ್ಷಣೆಯನ್ನ ಕೊಡ್ತಾ ಇರ್ತಾರೆ. ಅಂತಹ ಅದ್ಭುತವಾದ ಶಕ್ತಿ ಮಂತ್ರಗಳಲ್ಲಿ ಇರುತ್ತೆ. ಅದರ ಒಂದು ಅನುಭವವನ್ನ ಹೇಳ್ತಾ ಹೇಳ್ತಾ ಅವರೇ ಪಡ್ಕೊಳ್ಬಹುದು. ಮಹಾನ್ ಗುರುಗಳಿರ್ತಾರೆ ನೋಡಿ. ಈಗ ಮಹಾನ್ ಗುರುಗಳು ಕೊಡ್ತಕ್ಕಂತಹ ಮಂತ್ರಗಳು, ಸಾಧಕರು, ಸಾಧುಗಳು, ಸಂತರು, ಯೋಗಿಗಳು, ಋಷಿಮುನಿಗಳು ಕೊಡ್ತಕ್ಕಂತಹ ಮಂತ್ರಗಳಿಗೆ ಅದದ್ದೇ ಆದ ಒಂದು ಮಹತ್ವ ಇರುತ್ತೆ, ಶಕ್ತಿ ಇರುತ್ತೆ. ಅದನ್ನ ಯಾರು ಕಷ್ಟ ಇದೆ ಅಂತ ಹೋಗಿ ಅವ್ರ ಹತ್ರ ಕೇಳಿದಾಗ, ಆ ಮಂತ್ರಗಳನ್ನು ಕೊಟ್ಟಾಗ ಆ ಮಂತ್ರಗಳಲ್ಲಿ ಅವರು ಸಿದ್ಧಿಯನ್ನ ಪಡ್ಕೊಂಡಿರ್ತಾರೆ. ಆ ಮಂತ್ರಗಳ ಪಠಣೆಯನ್ನ ಮಾಡ್ತಾ ಅಥವಾ ಭಗವಂತನ ಕೃಪೆಯಿಂದ ಅವರ ತಪಸ್ಸನ್ನ ಆಚರಣೆ ಮಾಡ್ತಾ ಸಾಧನೆಯನ್ನ ಮಾಡ್ತಾ ಆ ಮಂತ್ರಗಳಿಗೆ ಅದದೇ ಆದ ಶಕ್ತಿಯನ್ನು ಅವರು ಕೊಟ್ಟಿರ್ತಾರೆ. ಅಂತಹ ಮಂತ್ರಗಳನ್ನ ಯಾರು ಸಮಸ್ಯೆ ಇದೆ, ಕಷ್ಟ ಇದೆ, ಈ ತರದ ಒಂದು ರಕ್ಷಣೆ ಬೇಕು, ನಮ್ಮ ಅದಾಗ್ಬೇಕು ಇದಾಗ್ಬೇಕು ಅಂತ ಹೋಗಿ ಕೇಳ್ತಾರೋ ಅಂತವ್ರಿಗೆ ಮಂತ್ರಗಳು ಕೊಟ್ಟಾಗ ಆ ಮಂತ್ರಗಳನ್ನ ಅವ್ರು ಪಠನೆ ಮಾಡಿ ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ನಮ್ಮ ಬ್ರಹ್ಮಾಂಡದಲ್ಲಿ ದೇವಾನುದೇವತೆಗಳು, ಋಷಿ ಮುನಿಗಳು, ಹಾಗೆ ಗುರುತತ್ವ ಅನ್ನೋದು ಇರುತ್ತೆ. ಅವೆಲ್ಲದರ ಜೊತೆಗೆ ಪ್ರಕೃತಿ ಅನ್ನೋದು ನಮ್ಗೆ ಸಹಾಯವನ್ನು ಮಾಡ್ತಾ ಇರುತ್ತೆ. ನಾವು ಯಾವುದನ್ನ ಪದೇ ಪದೇ ಬೇಕು ಅಂತ ಬಯಸ್ತೀವೋ ಅದಕ್ಕೆ ತಕ್ಕಂತಹ ಮಂತ್ರಗಳು ಇರುತ್ತೆ. ಆ ಮಂತ್ರಗಳ, ಆ ಗುರುಗಳು ಕೊಟ್ಟಂತಹ ಮಂತ್ರಗಳಿಂದ, ಆ ಮಂತ್ರಗಳನ್ನು ನಾವು ಪಠನೆ ಮಾಡೋದ್ರಿಂದ, ಅದ್ರಲ್ಲಿರ್ತಕ್ಕಂಥ ಶಕ್ತಿಯಿಂದ ಪದೇ ಪದೇ ಅದನ್ನು ನಾವು ಪಠನೆ ಮಾಡೋದ್ರಿಂದ ಆ ಗುರು ಅನುಗ್ರಹಕ್ಕೆ, ಆ ದೇವರ ಅನುಗ್ರಹಕ್ಕೆ ಒಳಗಾಗಿ ನಮ್ಮ ಸುತ್ತ ಒಂದು ರಕ್ಷಾ ಕವಚ ನಿರ್ಮಾಣ ಆಗುತ್ತೆ. ನಮ್ಗೆ ಯಾವ ಒಂದು ಸಮಸ್ಯೆ ಇರುತ್ತೆ ಆ ಸಮಸ್ಯೆ ನಿವಾರಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಶಕ್ತಿ ಆ ಮಂತ್ರಗಳಿಗೆ ಇರುತ್ತೆ. ಯಾವುದನ್ನು ನಾವು ಕಡೆಗಣಿಸಬಾರ್ದು. ಯಾಕಂದ್ರೆ ಯಾವುದನ್ನು ನಾವು ಪದೇ ಪದೇ ಮಾತಾಡ್ತಾ ಇರ್ತೀವೋ ಅದು ನಮ್ಗೆ ಒಳ್ಳೇದಾಗ್ತಾ ಇರುತ್ತೆ, ಯಾವ್ದು ಕೆಟ್ಟದಾಗಿ ಮಾತಾಡ್ತಾ ಇರ್ತೀವೋ ಅದು ನಮ್ಗೆ ಆಗ್ತಾ ಇರುತ್ತೆ. ಹಾಗೆ ನಾವು ಪಠನೆ ಮಾಡ್ತಕ್ಕಂತಹ ಮಂತ್ರಗಳಲ್ಲಿ ಅದರದೇ ಆದ ಶಕ್ತಿಯ ತರಂಗಗಳಿದ್ದು ಆ ಕಾಂತಿಯ ವಲಯವನ್ನ ನಮ್ಮ ಸುತ್ತ ಅದು ನಿರ್ಮಾಣ ಮಾಡುತ್ತೆ. ಅದು ಒಂದು ರಕ್ಷಾ ಕವಚವಾಗಿ ನಿರ್ಮಾಣ ಆಗುತ್ತೆ. ಹಾಗೆ ನಾವು ಆ ಮಂತ್ರಗಳನ್ನ ಪಠನೆ ಮಾಡ್ತಾ ಮಾಡ್ತಾ ನಮ್ಗೇನು ಬೇಕು ಅಂತ ಬಯಸ್ತಾ ಇರ್ತೀವೋ ಅದು ನಮ್ಗೆ ಸಿಗಕ್ಕೆ ಶುರು ಆಗುತ್ತೆ. ನಾವು ಕೇಳಲಿಲ್ಲ ಅಂತಂದ್ರು ಆ ಮಂತ್ರಗಳ ಪಠನೆಯಿಂದ ನಮ್ಗೆಲ್ಲವೂ ಸಹ ಒಳ್ಳೇದಾಗುತ್ತೆ. ಅಂದ್ರೆ ಆ ಮಂತ್ರ ಯಾವುದಕ್ಕೆ ಸಂಬಂಧಪಟ್ಟಿರುತ್ತೋ ಆ ಮಂತ್ರವನ್ನ ನಾವು ಪಠನೆ ಮಾಡಿದಾಗ ಒಳ್ಳೇದನ್ನ ಮಾಡಕ್ಕೆ ಶುರು ಮಾಡುತ್ತೆ. ಯಾಕಂದ್ರೆ ಆ ಮಂತ್ರಗಳಲ್ಲಿ ಆ ತರದ ಪದಗಳು, ಆ ತರದ ನಾಮಗಳು, ಆ ತರದ ಶಕ್ತಿ, ಆ ಶಕ್ತಿ ದೇವತೆಗಳು ಅಲ್ಲಿರ್ತಾರೆ. ಒಂದು ಮಹಾನುಭಾವರ ಹತ್ರ ಕೆಲವರು ಹೋಗಿ, ನಾವು ತುಂಬಾ ಕಷ್ಟದಲ್ಲಿದ್ದೀವಿ, ನಮಗೆ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕು, ಶತ್ರುತ್ವದಿಂದ ನಾವು ರಕ್ಷಣೆಯನ್ನ ಪಡ್ಕೊಳ್ಬೇಕು, ಅಥವಾ ಬೇರೆ ಯಾವುದೋ ಒಂದು ಕೆಟ್ಟದ್ರಿಂದ ನಾವು ರಕ್ಷಣೆ ಪಡ್ಕೊಳ್ಬೇಕು, ಅದಕ್ಕೆ ಯಾವ್ದಾದ್ರೂ ಒಂದು ಮಂತ್ರವನ್ನ ಹೇಳ್ಕೊಡಿ, ನಮ್ಗೆ ರಕ್ಷಣೆಯನ್ನ ಕೊಡಿ, ನಮ್ಗೆ ಆಶೀರ್ವಾದವನ್ನ ಮಾಡಿ, ನಿಮ್ಮ ಆಶೀರ್ವಾದ ನಿಮ್ಮ ಮಂತ್ರದಿಂದ ನಾವು ತುಂಬಾ ಚೆನ್ನಾಗ್ ಆಗ್ಬೇಕು ಅಂತ ಕೇಳ್ತಾರಂತೆ. ಆಗ ಎಲ್ಲಾ ರೀತಿಯ ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು ಹನುಮಂತ. ಹಾಗಾಗಿ ಹನುಮಾನ್ ಚಾಲೀಸವನ್ನ ಓದಿ ಅಂತ ಹೇಳ್ತಾರಂತೆ. ಅವರು ನಿಜ ನೀವು ಹೇಳ್ತಾ ಇರೋದು ಸತ್ಯ, ಅದ್ರಲ್ಲಿ ಅಂತ ಶಕ್ತಿ ಇರುತ್ತೆ, ಆದ್ರೆ ನಾವೀಗಿರ್ತಕ್ಕಂತಹ ಪರಿಸ್ಥಿತಿನಲ್ಲಿ ಹನುಮಾನ್ ಚಾಲೀಸವನ್ನ ಹೇಳಕ್ಕಾಗೋದಿಲ್ಲ ಅಂತ ಸಂದರ್ಭಗಳು ನಮ್ಗೆ ಒದಗಿ ಬರ್ತಾ ಇರುತ್ತೆ. ನಮ್ಗೆ ಯಾವ್ದಾದ್ರು ಸುಲಭವಾದ ಒಂದು ಮಂತ್ರವನ್ನ ಕೊಡಿ, ಅಂತಹ ಒಂದು ಶ್ಲೋಕವನ್ನ ಕೊಡಿ, ದಯಮಾಡಿ ಅನುಗ್ರಹಿಸಿ ಅಂತ ಕೇಳ್ಕೊತಾರೆ. ಆಗ ಆ ಮಹಾನುಭಾವರು ಈ ಒಂದು ಸ್ತೋತ್ರವನ್ನ ಹೇಳ್ತಾರಂತೆ. ಇದು ತುಂಬಾ ಸರಳವಾಗಿದೆ, ಇದನ್ನ ಎಡೆಬಿಡದೆ ನೀವು ಹೇಳ್ತಾ ಇರಿ, ಇದು ಎಲ್ಲಾ ರೀತಿಯಲ್ಲೂ ನಿಮ್ಗೆ ರಕ್ಷಣೆಯನ್ನ ಕೊಡುತ್ತೆ, ತಪ್ಪಿಲ್ಲದಂತೆ ಹೇಳಿ, ಇಷ್ಟಪಟ್ಟು ಮನಸ್ಸಿನಲ್ಲಾದ್ರೂ ಅದನ್ನ ಹೇಳ್ತಾ ಹೋಗಿ, ಅದರಿಂದ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ರಕ್ಷಣೆ ಸಿಗುತ್ತೆ, ನಿಮ್ಮನ್ನ ಅದು ಕಾಪಾಡುತ್ತೆ ಅಂತ ಹೇಳ್ತಾರಂತೆ. ಅಂತಹ ಮಂತ್ರ ಈ ರೀತಿ ಇರುತ್ತೆ. ಬುದ್ಧಿರ್ ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಮನೋಗತ ಅಜಾಢ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾತ್ ಭವೇತ್. ಈ ಒಂದು ಮಂತ್ರವನ್ನ ಯಾರಿಗೆಲ್ಲ ತಮ್ಗೆ ರಕ್ಷಣೆ ಬೇಕು, ತಮ್ಗೆ ಶತ್ರುಗಳಿಂದ ತೊಂದರೆ ಆಗ್ಬಾರ್ದು, ದೇಹ ರಕ್ಷಣೆ ಆಗ್ಬೇಕು, ಮನೋಬಲ ಬೇಕು, ಬುದ್ಧಿ ಬಲ ಬೇಕು, ಹಾಗೆ ವಾಕ್ ಅನ್ನೋದು ಬೇಕು, ಎಲ್ಲರ ಮುಂದೆ ಮಾತನಾಡುವ ಶಕ್ತಿ ಬೇಕು, ಭಯ ಹೋಗ್ಬೇಕು, ನಿರ್ಭಯ ಬರ್ಬೇಕು ಅಂದ್ರೆ ಧೈರ್ಯ ಬರ್ಬೇಕು, ನೆಮ್ಮದಿಯ ಜೀವನವನ್ನ ನಾವು ಮಾಡ್ಬೇಕು ಅನ್ನೋರೆಲ್ಲರೂ ಸಹ ಈ ಮಂತ್ರವನ್ನ ಪಠನೆ ಮಾಡಿ. ದೊಡ್ಡ ದೊಡ್ಡ ಸ್ತೋತ್ರಗಳು ಪಾರಾಯಣ ಮಾಡಕ್ಕಾಗ್ಲಿಲ್ಲ, ಹೇಳಕ್ಕಾಗ್ಲಿಲ್ಲ ಅಂತಂದಾಗ ಇಂಥ ಚಿಕ್ಕ ಚಿಕ್ಕ ಮಂತ್ರಗಳನ್ನ ಯೋಗಿಗಳು ಕೊಟ್ಟು ಹೋಗಿದ್ದಾರೆ. ಇದನ್ನ ನಾವು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಒಳ್ಳೇದಾಗುತ್ತಲ್ವಾ. ಹಾಗಾಗಿ ಸಣ್ಣ ಪುಟ್ಟ ಮಂತ್ರಗಳು ಅಂತ ಅನ್ಕೊಳ್ದೆ, ಅಥವಾ ಮಂತ್ರಗಳು ನಮಗ್ ಬರಲ್ಲ ಅಂತ ಅನ್ಕೊಳ್ದೆ, ಮಂತ್ರಗಳು ಹೇಳೋದ್ರೆ ಮಾವಿನಕಾಯಿ ಉದುರುತ್ತಾ ಅಂತ ಅನ್ಕೊಳ್ದೆ, ಆ ಸ್ತೋತ್ರಕ್ಕೆ ಸಂಬಂಧಪಟ್ಟಂತಹ ಯೋಗಿನಿ ದೇವತೆಗಳಿರ್ತಾರೆ, ಅದನ್ನ ಹೇಳುವಾಗ ಅವರು ನಮ್ಮ ರಕ್ಷಣೆಗೆ ನಿಂತ್ಕೊಳ್ತಾರೆ. ಅದು ನಮಗೆ ಬೇಕು ಅಂತ ಬಯಸ್ಬೇಕು. ಸುಮ್ಮನೆ ಏನೋ ಒಂದು ಮಾತಾಡದೆ ಒಂದು ಮಂತ್ರವನ್ನ ಕಲಿತು ಅದನ್ನ ಮನನ ಮಾಡ್ತಾ ಪದೇ ಪದೇ ಅದನ್ನೇ ಹೇಳ್ತಾ ಇದ್ರೆ ಅದು ನಮ್ಗೆ ಅಂತಹ ಒಂದು ರಕ್ಷಾ ಕವಚವಾಗಿ ಕೆಲಸ ಮಾಡ್ಬಿಡುತ್ತೆ. ಯಾವ ಸಂದರ್ಭದಲ್ಲಿ ಯಾವ ಘಟನೆಗಳು ಘಟಿಸಿದಾಗ ಯಾವುದೇ ಪರಿಸ್ಥಿತಿನಲ್ಲಿದ್ರೂ ಸಹ ಆ ಮಂತ್ರಗಳನ್ನ ನಾವು ನೆನೆಸ್ಕೊಂಡಾಗ ಪದೇ ಪದೇ ಹೇಳ್ತಾ ಇರುವಾಗ ನಮ್ಗೆ ಖಂಡಿತ ಅದ್ ನೆನಪಿಗೆ ಬಂದೇ ಬರುತ್ತೆ. ಅಂತಹ ಸಂದರ್ಭಗಳು ನಮ್ಗೆ ತೊಂದರೆ ಅಂತ ಬಂದಾಗ, ಕಷ್ಟ ಅಂತ ಬಂದಾಗ, ಇಲ್ಲ ನಮ್ಗೆ ಯಾರೂ ಇಲ್ಲ ದಿಕ್ಕು ಅಂತಂದಾಗ ಆ ಮಂತ್ರಗಳ ಶಕ್ತಿ ದೇವತೆಗಳು ನಮ್ಗೆ ಕಾಪಾಡಕ್ಕೆ ಬರ್ತಾರೆ, ರಕ್ಷಣೆಗೆ ನಿಂತ್ಕೊಳ್ತಾರೆ. ಎಲ್ಲರೂ ಕಲ್ತ್ಕೊಳ್ಬೇಕು, ಇದನ್ನ ಪದೇ ಪದೇ ಉಚ್ಚಾರಣೆ ಮಾಡ್ಬೇಕು, ನೆನೆಸ್ಕೊಳ್ಬೇಕು, ಶ್ರವಣ ಮಾಡ್ಬೇಕು, ಮನನ ಮಾಡ್ಬೇಕು. ಪ್ರತಿಯೊಬ್ರು ಹೇಳೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅಂತ ನೀವು ಪಠನೆ ಮಾಡಿ ನಿಮ್ಮ ಅನುಭವವನ್ನ ನೀವೇ ಹೇಳ್ಕೊಳ್ಬೇಕು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ. ಮಂತ್ರಗಳು ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ರು ಮನೆಯಲ್ಲಿ ಹೇಳುವಂತಹ ಒಂದು ಮನಸ್ಸನ್ನ ಮಾಡಿ.